ಯರಗುಪ್ಪಿ ಗ್ರಾಮದ ಪಕ್ಷಿಗಳ ಊರ್ ಬಿಟ್ಟ ಗೂಳೆ ಹೊಂಟಾವ್ ನೋಡ್ಬರ್ರಿ. ವಿಧಾನಸೌಧದ ಬಾಗ್ಲ ತೆಗದ್ರ ಯರಗುಪ್ಪಿನ ಕಾಣ್ತೈತಿ. ನಮಸ್ಕಾರಿಪ್ಪ ಕರ್ನಾಟಕದ ಎಲ್ಲ ಮಂದಿಗೆ. ಇವತ್ ಏನ್ ಸುದ್ದಿ ತಂದಾರಂತೀರೇನ? ವಿಧಾನಸೌಧದ ಬಾಗ್ಲ ತೆಗದ್ರ ಮೊದಲ್ ಕಾಣೋದ ನಮ್ಮೂರ ಅಂದ್ರ ಯರಗುಪ್ಪಿ. ಹೀಗಂತ ಯರಗುಪ್ಪಿ ಗ್ರಾಮಸ್ಥರ ವ್ಯಂಗ ಮಾಡಕತ್ತಾರ ನೋಡ್ರಿ. ಗ್ರಾಮಸ್ಥರ ಹಿಂಗ್ ಬ್ಯಾಸರಾಗಿ ಮಾತಾಡಕ ಕಾರಣ ಏನಂತೀರೇನ? ಧಾರವಾಡ ಜಿಲ್ಲಾ ಕುಂದಗೋಳ ತಾಲೂಕಿನ ಪೈಕಿ ಯರಗುಪ್ಪಿ ಅನ್ನೋ ಗ್ರಾಮ ಐತಿ. ಈ ಗ್ರಾಮನಾಗ ನಾಲ್ಕು ಮಂದಿ ಶಾಸಕರನ್ನಾಗಿ ಮಾಡಿ ವಿಧಾನಸೌಧಕ್ಕ ಕಳ್ಸೈತಿ ನೋಡ್ರಪ್ಪ. ಇಂಥ ಊರಾಗ ಇವತ್ತ ನೀರಿನ ಸಮಸ್ಯೆ ಎದ್ದು ಕಾಣಾಕತೈತಿ. ಈ ಬಗ್ಗೆ ಗ್ರಾಮಸ್ಥರ ಬ್ಯಾಸತ್ತ ವಿಧಾನಸೌಧದ ಬಾಗ್ಲ ತೆಗದ್ರ ನಮ್ಮೂರ್ ಕಾಣ್ತೈತ್ರಿ ಅಂತ ಊರಾಗ ಕುಡಿಯಾಕ ಒಂದ್ ಹನಿ ನೀರ್ ಇಲ್ದಂಗ ಕೆರೆಯೆಲ್ಲ ಬತ್ತಿ ಹೋಗೈತ್ರಿ. c s shivali ಸಾಹೇಬ್ರು ಇದ್ದಾಗ ಯರಗುಪ್ಪಿ ದೊಡ್ಡ ಪಟ್ಟಣದಾಗ ಎದ್ದು ಕಾಣ್ಲಿ ಅಂತ ಹೇಳಿ ಸಂತಿ ಮಾಡಕಂತ ಹೇಳಿ ಸಂತಿ ಮಳಗಿ ಕಟ್ಸಿದ್ರ. ಆದ್ರ ಅವ್ರ ಹೋದ್ಮ್ಯಾಲಂತ್ರು ಉದ್ಘಾಟನೂ ಆಗ್ಲಿಲ್ಲ ಅಂತ ಹೇಳಿ ಗ್ರಾಮಸ್ಥರು ಬೈಕೊಳಕತ್ತಾರಿ. ಇನ್ನ ಕೆರೆಯಾಗ ಒಂದ್ ಹನಿ ನೀರ್ ಇಲ್ದಕ್ಕ ಬರಗಾಲ ಬಿದ್ದು ನಾವ್ ಹೆಂಗ ಬದುಕೋದು ಅಂಥೇಳಿ ಪಕ್ಷಿಗಳ ಗುಂಪೆಲ್ಲ ಊರ್ ಬಿಟ್ಟು ಗೂಳೆ ಹೊಂಟಾವ್ರಿ. ಕೇಂದ್ರ ಸರ್ಕಾರ ನದಿಗಳ ಜೋಡ್ನಾ ಯೋಜನೆ ಜಾರಿಗೆ ತರ್ತೀವಿ ಅಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಹೇಳಿದ್ರ. ಮತ್ತೆ ಇವತ್ತಿನ ಪ್ರಧಾನಿ ನರೇಂದ್ರ ಮೋದಿ ಅವರು ಸಹಿತ ನದಿಗಳ ಸ್ವಚ್ಛತಾ ಜೋಡ್ನಾ ಕಾರ್ಯಕ್ರಮಕ್ಕ ಮುಂದಾಗ್ಲಿಲ್ಲ. ನಾವು ನಿರಂತರ ಕಳಸಾ ಬಂಡೂರಿ ಮಹದಾಯಿ ಹೋರಾಟನ ಮಾಡ್ಕೊಂತನ ಬಂದೇವಿ. ಆದ್ರೂ ಕೇಂದ್ರ ಸರ್ಕಾರಕ್ಕ ರೈತರ ಬಗ್ಗೆ ಸ್ವಲ್ಪ ಕಾಳಜಿ ಇಲ್ಲ ಅನ್ನೋದು ಮೋದಿ ಅವರು ಸಾಬೀತುಪಡಿಸಿದ್ರು ಅಂತೂ ರೈತರ ಆಕ್ರೋಶ ವ್ಯಕ್ತಪಡ್ಸಕತ್ತಾರ. ಇದ್ರ ಬಗ್ಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೂ ಕಾಳಜಿ ಇಲ್ಲ ಅಂತ ಹೇಳಿ ಜನ ಹೇಳಕತ್ತಾರ ನೋಡ್ರಿ. ಇನ್ಯಾರ ಮಹದಾಯಿ ಹೋರಾಟಕ್ಕ ಕೇಂದ್ರ ಸರ್ಕಾರ ನ್ಯಾಯ ಕೊಡ್ತೈತೋ ಇಲ್ಲೋ ಅನ್ನೋದನ್ನ ನಾವೆಲ್ರೂ ಕಾದ್ ನೋಡ್ಬೇಕ ನೋಡ್ರಪ್ಪ. ಇನ್ನ ಇದ್ರ ಬಗ್ಗೆ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಹಾಗ ಪಿ ಡಿ ಒ ಅವ್ರ ಏನ್ ಹೇಳ್ತಾರ ಕೇಳುನ್ ಬರ್ರಿ.
ಈಗ ನಾವು ಕುಂದಗೋಳ ತಾಲೂಕು ಯರಗುಪ್ಪಿ ಗ್ರಾಮ ಪಂಚಾಯತ್ ಸದಸ್ಯರು ಭೀಮಣ್ಣ ಮಾಯಣ್ಣವ್ರು ಅಂತ ಮಾತಾಡೋದು. ನಮ್ಮೂರಲ್ಲಿ ನಾಲ್ಕು ಜನರ ಎಮ್ ಎಲ್ ಎ ಶಾಸಕರಾದಂಥ ಊರು. ಆದರೆ ಕೆರೆಯಲ್ಲಿ ನೀರಿತ್ತು. ಆ ನೀರು ಕಲುಷಿತಗೊಂಡಿದ್ದರಿಂದ ಇದೇ ಎರಡು ಸಾವಿರದ ಇಪ್ಪತ್ತ್ಮೂರು ಆಗಸ್ಟ್ ತಿಂಗಳಿನಿಂದ ಸತತ ಎರಡು ತಿಂಗಳ ಎರಡು ತಿಂಗಳ ಎರಡೂವರೆ ತಿಂಗಳವರೆಗೆ ಹಗಲು ರಾತ್ರಿ ಸೇರಿ ಆ ನೀರನ್ನು ಕೆರೆಯಿಂದ ಹೊರಗೆ ಹಾಕಿ ಕಲುಷಿತಗೊಂಡ ನೀರಿತ್ತು. ಆ ಕಲುಷಿತಗೊಂಡ ನೀರು ಜಳಕ ಮಾಡಿದರೆ ಮೈ ತುರಿಕೆ ಬಿಡ್ತಿತ್ತು. ದನಗಳು ಮೈ ತೊಳೆದ್ರೆ ಅದು ದನಗಳಿಗೆ ಗುಳ್ಳಿ ಹೇಳ್ತಿತ್ತು. ಅದಕ್ಕೆ ಕುಡಿಲಿಕ್ಕೆ ಬರ್ತಿದ್ದಿಲ್ಲ. ಆದ ಕಾರಣ ನಾವು ತಾಲೂಕು ಪಂಚಾಯತಿಯಿಂದ ಎ ಅವ್ರ ಪರ್ಮಿಷನ್ ತೊಗೊಂಡು, ತಹಶೀಲ್ದಾರಿಂದ ನಮ್ಮ ತಹಶೀಲ್ದಾರ್ ಆಫೀಸಿಂದ ತಹಶೀಲ್ದಾರ ಪರ್ಮಿಷನ್ ತೊಗೊಂಡು, ಡಿ ಸಿ ಅವ್ರ ಪರ್ಮಿಷನ್ ತೊಗೊಂಡು ಆ ನೀರನ್ನು ಚೆಕ್ ಮಾಡಕ್ಕೆ ಕಳಿಸಿದ್ವಿ. ಅದು ಕಲುಷಿತಗೊಂಡ ನೀರು ಕುಡಿಲಿಕ್ಕೆ ಬರಂಗಿಲ್ಲ ಅಂತ ಅಂದಿದ್ದಕ್ಕೆ ಆ ನೀರನ್ನು ನಾವು ಹೊರಗೆ ಹಾಕಿದ್ವಿ. ಅದು ನೀರು ಹೊರಗೆ ಹೋಗಿಂದ ನಾವು ಈ ಸಲ ನೆಕ್ಸ್ಟ್ ಆ ಕೆರೆ ಹೋಳೆತ್ತಿ ನೀರು ತಗೋಬೇಕಂತ ನಾವು ಅದನ್ನ ನೀರು ಒಳಗೆ ತೊಗೊಳ್ಳಿಲ್ಲ ಮಳೆಗಾಲಕ್ಕೆ. ಆದ್ರೆ ಮಳೆಗಾಲನೂ ಸರಿಯಾಗಿ ಆಗಲಿಲ್ಲ. ನೀರು ಹರಿಯುವಂಥ ಮಳೆಯಂತೂ ಯರಗುಪ್ಪಿ ಗ್ರಾಮಕ್ಕೆ ಮಳೆ ಆಗಲಿಲ್ಲ. ಮಳೆ ಆಗದ ಕಾರಣ ಅದು ನೀರನ್ನು ಕೆರೆ ಒಳಗೆ ತೊಗೊಳಕ್ಕಾಗಲಿಲ್ಲ. ಮಳೆ ಆದರೂ ಕೂಡ ಇದನ್ನು ಕೆರೆ ಹೋಳೆತ್ತಿ ತಗೋಬೇಕಂತ ನಾವು ಬಿಟ್ಟಿದ್ದು ನಿಜ. ಆದರೆ ಈಗ ಸದ್ಯ ಅದನ್ನು ನಮ್ಮ ಧರ್ಮಸ್ಥಳದ ಸಂಘನವರಿಗೆ ನಾವು ಯರಗುಪ್ಪಿ ಗ್ರಾಮ ಪಂಚಾಯತಿಯಿಂದ ಅವ್ರಿಗೆ ಹೋಳೆತ್ತಿ ಕೊಡ್ಬೇಕಂತ ನಾವು ಅವರಿಗೆ ಮನವಿ ಮಾಡಿಕೊಂಡಿದ್ದೇವೆ. ಅವರ ನಮ್ಮ ಕರೆಗೆ ಹೋಗೊಟ್ಟು ಬಂದು ಧರ್ಮಸ್ಥಳ ಸಂಘನವರು ನಾವು ಸಣ್ಣ ಕೆರೆ ಮತ್ತು ದೊಡ್ಡ ಕೆರೆ ಎರಡೂ ಕುಡಿಯೋ ಕೆರೆಯನ್ನು ಹೋಳೆತ್ತಿ ನಾವು ಕೊಡ್ತೇವಂತ ಅವರು ನಮ್ಮ ಒಂದು ಯರಗುಪ್ಪಿ ಗ್ರಾಮದಲ್ಲಿ ಒಂದು ಸಮಿತಿಯನ್ನು ಮಾಡಿ, ಆ ಕೆರೆ ಸಮಿತಿಯ ಆ ಹದಿನೈದು ಜನರ ಒಂದು ಸಮಿತಿಯನ್ನು ಮಾಡಿ, ಆ ಕೆರೆ ಸಮಿತಿಯೊಳಗೆ ನನ್ನನ್ನೇ ಅಧ್ಯಕ್ಷರನ್ನಾಗಿ ಮಾಡಿ, ಉಪಾಧ್ಯಕ್ಷರಂತೇಳಿ ಅಣ್ಣಪ್ಪ ಮಡಿವಾಳರಂಥವರನ್ನು ಮಾಡಿ, ಇನ್ನು ಕೆಲವು ಮಂದಿ ಹೆಣ್ಮಕ್ಳನ್ನ, ಕೆಲವು ಮಂದಿ ಗಂಡ್ಮಕ್ಳನ್ನ ಅದಕ್ಕೊಂದು ಕೆರೆಯ ಸಮಿತಿಯನ್ನು ಮಾಡಿಕೊಂಡು ಒಂದು ಎಸ್ಟಿಮೇಟ್ ಮಾಡಿಸಿ ಅದನ್ನು ಧರ್ಮಸ್ಥಳ ಕಳಿಸ್ಯಾರ. ಅದು ಬಹುಶಃ ಈ ವಾರದೊಳಗೆ ಸ್ಯಾಂಕ್ಷನ್ ಅವ್ರು ಕೊಟ್ಟರೆ ನಮ್ಮೂರ ಕೆರೆ ಹೋಳೆತ್ತು ಕೆಲಸವನ್ನು ಧರ್ಮಸ್ಥಳ ಸಂಘದವ್ರು ಮಾಡಿಕೊಡ್ತೇವೆ ಅಂತೇಳಿ ಒಪ್ಕೊಂಡಿದ್ದಾರೆ. ಅದಕ್ಕೆ ನಮ್ಮೂರ ಕೆರೆ ಹೋಳೆತ್ತು ಕೊಟ್ಟರೆ ಆ ನೀರನ್ನು ನಾವು ಮತ್ತೆ ಮಳೆ ಆದ ನಂತರ, ಮಳೆ ಇಲ್ದಂತೂ ನೀರು ಬರೋದಿಲ್ಲ, ಮಳೆ ಆದ ನಂತರ ನಮ್ಮೂರ ಕೆರೆಗೆ ನಾವು ನೀರು ತೊಗೊಳಕ್ಕೆ ಅದಕ್ಕೆ ದಾರಿ ಮಾಡ್ತೀವಿ.
ಎಷ್ಟು ವೆಚ್ಚದ ಕ್ರಿಯಾ ಯೋಜನೆ ಅದ?
ಅದು ಅಂದಾಜು ಎರಡು ಕೆರೆ ಕ್ರಿಯಾಯೋಜನೆ ಒಂದು ಹತ್ತರಿಂದ ಹದಿನೈದು ಅಥವಾ ಇಪ್ಪತ್ತು ಇಪ್ಪತ್ತೈದು ಲಕ್ಷ ಬರ್ಬೋದು ಎರಡು ಕೆರೆ ಸೇರಿ. ಅದನ್ನು ಧರ್ಮಸ್ಥಳ ಸಂಘದಿಂದನೇ ಅವರು ನಾವು ಕಡಿದು ಕೊಡ್ತೀವಿ ಅಂತ ಹೇಳ್ಯಾರ. ಇನ್ನೊಂದು ಧರ್ಮಸ್ಥಳ ಸಂಘನವರು ಅದು ಹಿಟಾಚಿಯಿಂದೋ ಜೆ ಸಿ ಪಿಯಿಂದೋ ಅವ್ರಿಗೆ ಎಬ್ಬಿಸ್ಕೊಡ್ತಾರೆ. ಅದ ನಮ್ಮ ಊರ ರೈತರು ಎಲ್ಲ ಟ್ರ್ಯಾಕ್ಟರ್ಗಳಿದ್ದವರು ಎಲ್ಲರೂ ಸೇರಿ ನಾವು ಒಪ್ಪಿಗೆ ಕೊಟ್ಟಿದ್ದೇವೆ. ನಾವು ಮಣ್ಣು ಹೇರ್ಕೊಂಡು ನಮ್ಮ ಹೊಲಕ್ಕೋ ಅಥವಾ ಹೊಗತಿಗೋ ಬದಿಗೋ ಅದ ಕೆರೆ ದಡೆ ದಡಕ್ಕೋ ನಾವು ಹೇರ್ಕೊಂತೀವಂತ ನಾವು ನಮ್ಮೂರ ರೈತರು ಎಲ್ಲರೂ ಒಪ್ಕೊಂಡು ಟ್ರ್ಯಾಕ್ಟರ್ಗಳಿದ್ದವರು ಅದನ್ನು ಒಪ್ಪಿಗೆ ತಗೊ ಒಪ್ಪಿಗೆ ಕೊಟ್ಟಿದ್ದೇವೆ ಅವರಿಗೆ. ನಾವು ಹೇರ್ಕೊಂತೀವಿ ಮಣ್ಣ, ನೀವು ಹೊತ್ತು ಹೋಳೆತ್ತು ಕೊಡ್ರಿ ಅಂತೇಳಿ. ಅವರು ಹೋಳೆತ್ತು ಕೆಲಸ ಅವ್ರದ್ದು, ಟ್ರ್ಯಾಕ್ಟರ್ ಮಣ್ಣು ಒಯ್ಯೋ ಕೆಲಸ ನಮ್ಮೂರ ರೈತರದ್ದು.
ಸರ್, ಈಗ ಒಂದು ಕೆರೆಗೆ ನೀರು ತುಂಬಿಸುವ ಯೋಜನೆ ಅದ.
ಹ್ಞೂ ಹ್ಞೂ
ಆ ಯೋಜನೆ ಮುಖಾಂತರ ನೀರು ತುಂಬಿಸ್ಬೋದಲ್ಲ ನಾವು ಬರಗಾಲದೊಳಗೂ ಕೂಡ.
ಆಯ್ತು ಸರ್. ಅದು ಕೆರೆಗೆ ನೀರು, ನಮ್ಮೂರ ಕೆರೆಗೆ ಈಗ ಮಲಪ್ರಭಾ ನೀರು ನೀರು ತಡೆಯಂಗಿಲ್ಲ. ಆ ನೀರೇ ನಮ್ಮ ನೀರಿನ ಜೊತೆ, ನಮ್ಮ ಕೆರೆ ನೀರಿನ ಜೊತೆ, ಮಳೆ ನೀರಿನ ಜೊತೆ ಆ ನೀರು ಸೇರಿ ಕೆಟ್ಟಿದ್ದರಿಂದ ಅದನ್ನು ಹೊರಗೆ ಹಾಕಿತ್ತು. ಆದ ಕಾರಣ ಆ ನೀರು ಸರಿ ಬರಂಗಿಲ್ಲ ಅಂತೇಳಿ ನಾವು ಮಳೆ ನೀರನ್ನೇ ಅವಲಂಬನೆ ಇಟ್ಟುಕೊಂಡು ತಲತಲಾಂತರದಿಂದ ನೂರಾರು ವರ್ಷಗಳಿಂದ ಬೇರೆ ನೀರನ್ನು ನಮ್ಮೂರ ಕೆರೆಗೆ ತುಂಬಿಸ್ಕೊಂಡಿಲ್ಲ. ಆದ ಕಾರಣ ಈಗ ಅದು ಮಳೆ ನೀರ ಅಗದಿ ನಮಗೆ ಒಂದು ತರಹ ಈ ಮಜ್ಜಿಗೆಯನ್ನು ಕುಡಿದಂತಹ ನೀರು, ಅಷ್ಟು ಒಳ್ಳೆಯ ನೀರು ನಮ್ಮೂರ ಕೆರೆ ನೀರು, ಕೆಡುವುದಿಲ್ಲ. ಬೇರೆ ಊರವ್ರು ಸಹಿತ ಬಾಟ್ಲಿ ತುಂಬ ತುಂಬಿಕೊಂಡು ಹೋಗಿ ಆ ನೀರನ್ನ ಉಪಯೋಗ ಮಾಡ್ಯಾರ. ಆದ ಕಾರಣ ಬೇರೆ ನೀರು ಬೇಡ, ನಮ್ಮ ಮಳೆ ಬರಲಿ ಅಂತ ನಾವು ಮಳೆರಾಯಿಗೆ ಬೇಡ್ಕೊಂಡು ಮಳೆ ನೀರನ್ನು ನಾವು ಕೆರೆ ತುಂಬಿಸ್ಕೋಬೇಕಂತ ನಮ್ಮ ವಿಚಾರ.
ದನಕರುಗಳಿಗೆ ನೀರಿನ ವ್ಯವಸ್ಥೆ ಹೆಂಗಿದೆ?
ದನಕರುಗಳಿಗೆ ನೀರಿನ ವ್ಯವಸ್ಥೆ ಈಗ ಮಲಪ್ರಭಾ ನೀರು ಬರುತ್ತೆ, ಸ್ವಲ್ಪ ಹೆಚ್ಚು ಕಡಿಮೆ ಹಳ್ಳ ಕೊಳದಳು ನೀರು ಅದಾವ, ಅವನ್ನ ಉಪಯೋಗ ಮಾಡ್ತೇವೆ. ಈಗ ನೆಕ್ಸ್ಟ್ ಈಗ ಏಪ್ರಿಲ್ಗೆ ಮಳೆಗಾಲ ಸ್ಟಾರ್ಟ್ ಆಗ್ತಾವ, ಆವಾಗ ಮತ್ತೆ ಹೊಲವರಿ ಕೆರೆ, ಕೃಷಿ ಹೊಂಡ ಅವು ಇವು ಅದಾವ, ನೀರು ತುಂಬ್ಕೊಂತ ಅದನ್ನ ವ್ಯವಸ್ಥೆ ಮಾಡ್ಕೊಂತೀವಿ.
ಸರ್, ಮಾರುಕಟ್ಟೆ ನಮ್ಮದು ಗ್ರಾಮದ
ಹಾಂ, ನಮ್ಮ ಊರಲ್ಲಿ ನಮ್ಮ ಮಾನ್ಯ ಶ್ರೀ c s shivali ಅವರಿದ್ದಾಗ ಒಂದು ಮಾರುಕಟ್ಟೆಯನ್ನು ಅವರು ನಮ್ಮ ಊರಿಗೆ ಇರಲಿ ಅಂತ ಹಾಕಿ ಅದನ್ನು ಕಟ್ಟಿಸಿದ್ದಾರೆ. ಮಾರುಕಟ್ಟೆ ಆಗಿದೆ. ಆದರೆ ಅದನ್ನು ಸ್ವಲ್ಪ ಜನ ದುರುಪಯೋಗ ಮಾಡಿ ಅಲ್ಲೇ ದನ ಕಟ್ಟುವುದು, ಆ ದನಗಳಿಂದ ಅವು ಕೋಡಿಲಿಂದ ಚಿಮ್ಮ ತುಳಿದು ಸ್ವಲ್ಪ ಕಲ್ಲುಗಳು ಒಡೆದಿರ್ತವೆ. ಆ ಕಲ್ಲನ್ನು ನಾವು ಮತ್ತೆ ನಮ್ಮ ಪಂಚಾಯತಿಯಿಂದಾಗಲಿ, ನಮ್ಗೆ ಯಾವ್ದಾರ ಒಂದು ಶಾಸಕರ ಅನುದಾನದಲ್ಲಿ ಆಗಲಿ ಅವನ್ನ ಅದಕ್ಕೆ ಹಾಕ್ಕೊಂಡು ಅದನ್ನು ದುರಸ್ತಿ ಮಾಡಿ ಅದನ್ನೊಂದು ಉದ್ಘಾಟನೆ ಮಾಡೋ ಕಾರ್ಯಕ್ರಮವನ್ನು ಈಗ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಎಂದಾದರೂ ಒಂದು ಒಂದು ತಾರೀಖು ಫಿಕ್ಸ್ ಮಾಡಿಕೊಂಡು ಅದನ್ನು ಉದ್ಘಾಟನೆ ಮಾಡಿಸುವಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಅದು ಅನುಕೂಲ ಆಗ್ತೈತೆ. ಹ್ಞೂ ಕಳಸಾ ಬಂಡೂರಿ ಯೋಜನೆ ಅನುಷ್ಠಾನಗೊಂಡ್ರೆ ಅದು ಎಲ್ಲರಿಗೂ ಅನುಕೂಲ ಆಗುವಂಥದ್ದೇ ಇದು.
ಈಗ ನಮ್ಮ ರಾಜ್ಯ ಸರ್ಕಾರ ಮಾಡ್ಕೋ, ಕೇಂದ್ರ ಸರ್ಕಾರ ಮಾಡ್ಕೋ,
ಕೇಂದ್ರ ಸರ್ಕಾರ ಮಾಡಿ
ಯಾಕೆ ಅದು ಯಾಕೆ ವಿಳಂಬ ಈ ನೀತಿ ಅನ್ನೋದು
ಇದು ವಿಳಂಬ ನೋಡ್ರಿ, ನಾವು ಮಾಡಬೇಕು ನೀವು ಮಾಡ್ಬೇಕು ಅನ್ನುವಂಥ ಇದ್ರೊಳಗನ ಅದು ವಿಳಂಬ ಆಗಕತ್ತೈತಿ ಹೊರತು, ಆದ್ರೆ ಮುಂದೆ ಬಿದ್ದು ಅದನ್ನು ಮಾಡ ಮಾಡ್ಬೇಕು ಅಷ್ಟೆ.
ಕೇಂದ್ರ ಸಚಿವರು ಇದಕ್ಕೆ ಕಡೆ ಗಮನ ಕೊಡ್ಬೇಕಂತ.
ಕೇಂದ್ರ ಸಚಿವರು ಗಮನ ಕೊಡಬೇಕು, ರಾಜ್ಯ ಸಚಿವರು ಗಮನ ಕೊಡಬೇಕು. ಇಬ್ಬರು ಕೂಡಿದಾಗ ಒಂದೇ ಕೈಲೇ ಚಪ್ಪಳೆ ಹೊಡೋಕ್ಕಾಗಲ್ಲ. ಇಬ್ಬರು ಜೇರಿ ಇಬ್ಬರು ಸೇರಿ ಚಪ್ಪಳೆ ಹೊಡೆದಾಗ ಮಾತ್ರ ಇದು ಆಗತ್ತೆ.
ಜಾಥಾ ಕಾರ್ಯಕ್ರಮಕ್ಕೆ ನಾವು ಹದಿನಾರನೇ ತಾರೀಕು ಸರ್ಕಾರದ ಆದೇಶದ ಪ್ರಕಾರ ನಾವು ಯಶಸ್ವಿಗೊಳಿಸಿಕೊಡ್ತೇವೆ ಅನ್ನುವಂಥದ್ದು ನಮ್ಮ ಯರಗುಪ್ಪಿ ಗ್ರಾಮ ಪಂಚಾಯತಿಯಿಂದ ಉಪಾಧ್ಯಕ್ಷರು ಮತ್ತು ಸದಸ್ಯರು, ಊರಿನ ಪ್ರಮುಖರು ಎಲ್ಲರೂ ಸಮ್ಮುಖದಾಗ ನಾವು ಆ ಜಾಥಾ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಕೊಡ್ತೇವೆ ಅನ್ನೋಂಥ ಹೇಳಿ ಬಯಸ್ತೇವೆ. ಸರ್ಕಾರ ಆದೇಶದ ಪ್ರಕಾರ, ಸರ್ಕಾರ ಗೈಡ್ಲೈನ್ಸ್ ಪ್ರಕಾರ ನಾವು ಯಶಸ್ವಿ ಮಾಡ್ತೀವಿ.
ಸಂವಿಧಾನದ ದಿನಾಚರಣೆಯನ್ನು ಪ್ರಯುಕ್ತವಾಗಿ ಸಂವಿಧಾನದ ಜಾಗೃತಿಯನ್ನು ಜಾಥಾವನ್ನು ಮುಂಜಾನೆ ಬೆಳಗಿನ ಅಂದರೆ ಒಂದು ಗಂಟೆಗೆ ನಮ್ಮ ಗ್ರಾಮಕ್ಕೆ ಬರುತ್ತದೆ, ಯರಗುಪ್ಪಿ ಗ್ರಾಮಕ್ಕೆ. ಆ ಯರಗುಪ್ಪಿ ಗ್ರಾಮ ಇರ್ತಕ್ಕಂಥದ್ದು ಊರಿನ ಮುಂಭಾಗದಲ್ಲಿರ್ತಕ್ಕಂಥದ್ದು ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಉಪಾಧ್ಯಕ್ಷರು, ಸರ್ವ ಸದಸ್ಯರು, ಗ್ರಾಮದ ಗುರಿ ಹಿರಿಯರು ಮತ್ತು ಎಲ್ಲ ಹಿರಿಯರು ಕೂಡಿಸಿ ಅವರಿವರೆಲ್ಲ ಎಲ್ಲ ಹಿರಿಯರು ಕರ್ಕೊಂಡು ಹೋಗಿ ಅವರಿಗೆ ಒಂದು ಹೂಗುಚ್ಛದ ಮುಖದಲ್ಲೇ ಸ್ವಾಗತವನ್ನು ಮಾಡಿ ಕರ್ಕೊಂಡು ಮತ್ತು ಬೀದಿಯಲ್ಲಿ ಕೂಡ ಅದನ್ನು ಮೆರವಣಿಗೆ ಮಾಡ್ಕೊಂಡು ಹೋಗಿ ಒಂದು ಪವಿತ್ರವಾದ ಕನ್ನಡ ಶಾಲೆಯಲ್ಲಿ ಕೂಡ ಒಂದು ಅಲ್ಲಿ ಒಂದು ಭಾಷಣ ಬಗ್ಗೆ ಮಾತಾಡೋದ್ರ ಬಗ್ಗೆ, ಇನ್ನು ಅನೇಕ ಥರ ಶಾಲಾ ಮಕ್ಕಳಿರ್ತಂಥ ಜಾಥಾ ಬಂದು ಭರ್ತಿ ಸ್ಪರ್ಧೆ ಇರ್ತೈತೆ, ಅವರನ್ನು ಸನ್ಮಾನ ಕೊಡೋ ಕಾರ್ಯಕ್ರಮ ಇರ್ತೈತೆ. ಈ ಎಲ್ಲವನ್ನು ಕಾರ್ಯಕ್ರಮ ಅಚ್ಚುಕಟ್ಟವಾಗಿ ಈ ಕಾರ್ಯಕ್ರಮವನ್ನು ಹದಿನಾರು ತಾರೀಕಿನ ನಮ್ಮ ಗ್ರಾಮದಲ್ಲಿ ಬಹಳ ಉತ್ತಮ ರೀತಿಯಲ್ಲಿ ಯಶಸ್ವಿಯಾಗಿ ಮಾಡಿರ್ತೀವಿ ಅಂತ ತಿಳ್ಕೊಂಡು ವಿಷಯವನ್ನು ಹೇಳ್ತೀವಿ. ಇತ್ತ ನಮ್ಮಲ್ಲ ಈ ಎಲ್ಲಕ್ಕೆ ಸಹಕಾರವನ್ನು ಇರ್ತಕ್ಕಂಥದ್ದು ಎಲ್ಲ ಇಲಾಖೆಯವರು, ಪೊಲೀಸ್ ಇಲಾಖೆಯವರು ಮತ್ತು ವರದಿ ಇಲಾಖೆ ವರದಿಗಾರರು ಮತ್ತು ಇರ್ತಕ್ಕಂಥದ್ದು ಗ್ರಾಮ ಲೆಕ್ಕಾಧಿಕಾರಿಗಳು ಮತ್ತು ಶಿಶುಪಾಲನೆ ಇರ್ತಕ್ಕಂಥದ್ದು, ಆಮೇಲೆ ಎಲ್ಲ ನಮ್ಮ ಶಾಲಾ ಮಕ್ಕಳು, ಶಾಲಾ ಗುರುಗಳ ಗುರುಮಾತೆಯರು, ಕಾಲೇಜಿನ ಪ್ರೊಫೆಸರು ಎಲ್ಲರೂ ಇರ್ತಕ್ಕಂಥದ್ದು. ಈ ಗ್ರಾಮ ಮಟ್ಟ ಯಾರು ನೌಕರಿ ಮಾಡಕ್ಕಾದಾರ ಎಲ್ಲರೂ ಕೂಡ ಸಹಕಾರವನ್ನು ಕುಡಿತ ಇಟ್ಟುಕೊಂಡು ಇವತ್ತು ಪೂರ್ವ ಸಭೆಯಲ್ಲಿ ಹೇಳ್ತಾರೆ. ಹೇಳಿದ್ರೆ ಮತ್ತೊಮ್ಮೆ ಒಮ್ಮೆ ಎಲ್ಲರೂ ನಮಸ್ಕಾರಗಳು ನಮಸ್ಕಾರಗಳು. ನನ್ನ ಹೆಸರು ಉಮೇಶ್ ಗೌಡ, ತಂದೆ ಚಿದಾನಂದಪುರ ತುಪ್ಪದ ಗೌಡರು.
ಸೊ ನಮಸ್ಕಾರ, ನನ್ನ ಹೆಸರು ಕವಿತಾ ನೆಲ್ಗುಡ್ ಅಂತೇಳಿ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಮೇಲ್ವಿಚಾರಕಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಸೊ ಈಗ ಬಾಲ್ಯ ವಿವಾಹದ ಕುರಿತು ತಮಗೆಲ್ಲ ಒಂದು ವಿಷಯ ವಿಷಯಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಸೊ ಬಾಲ್ಯ ವಿವಾಹ ಅಂದ್ರೆ ಏನು, ಬಾಲ್ಯ ವಿವಾಹವನ್ನು ಯಾಕೆ ಮಾಡ್ತಾ ಇದ್ದಾರೆ, ಬಾಲ್ಯ ವಿವಾಹ ಮಾಡಿದ ಏನೆಲ್ಲ ದುಷ್ಪರಿಣಾಮಗಳು ಯಾರ ಮೇಲೆ ಬೀರತ್ತೆ, ಆಮೇಲೆ ಬಾಲ್ಯ ವಿವಾಹ ಮಾಡಿದಾಗ ಯಾರಿಗೆಲ್ಲ ಶಿಕ್ಷೆ ಇದೆ ಅನ್ನೋದ್ರ ಬಗ್ಗೆ ನಿಮ್ಗೆ ತಿಳಿಸ್ಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಬಾಲ್ಯ ವಿವಾಹ ಅಂದ್ರೆ ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಗು ಮತ್ತೆ ಇಪ್ಪತ್ತೊಂದು ವರ್ಷದ ಒಳಗಿನ ಗಂಡು ಮಗುವಿಗೆ ಇವ್ರ ಇಬ್ಬರಲ್ಲಿ ಯಾವ್ದಾದ್ರು ಒಂದು ಮಗುವಿಂದ ವಯಸ್ಸು ಕೂಡ ಒಂದು ದಿನಕ್ಕೆ ಕಡಿಮೆ ಇದ್ರೂ ಕೂಡ ಅದನ್ನ ಬಾಲ್ಯ ವಿವಾಹ ಅಂತೇಳಿ ಕರೆಯಲ್ಪಡತ್ತೆ. ಸೊ ಇದು ಕಾನೂನಿನಲ್ಲಿ ಇದಕ್ಕೆ ಮಾನ್ಯತೆ ಇರುವುದಿಲ್ಲ. ಈ ಈ ಒಂದು ಬಾಲ್ಯ ವಿವಾಹನ ಹಲವಾರು ಕಾರಣಗಳಿಗೋಸ್ಕರ ನಮ್ಮ ಗ್ರಾಮ ಮಟ್ಟದಲ್ಲಿ, ನಗರ ಪಟ್ಟಣಗಳಲ್ಲೂ ಕೂಡ ನಡೀತಾ ಇದ್ದಾವೆ. ಸೊ ಇದಕ್ಕೆ ಮುಖ್ಯವಾದ ಕಾರಣ ಏನಂತಂದ್ರೆ ಅನಕ್ಷರತೆ ಇರ್ಬೋದು, ಬಡತನ ಇರ್ಬೋದು, ಆಮೇಲೆ ಸರಿಯಾದಂತಹ ತಿಳುವಳಿಕೆ ಇಲ್ಲದೆ ಇರೋ ಕಾರಣಕ್ಕೋಸ್ಕರ, ಮತ್ತೆ ಮೂಢನಂಬಿಕೆಗಳು, ಆಮೇಲೆ ಈಗ ವಯಸ್ಸಾದ ಅಜ್ಜಿ ಅಥವಾ ಅಜ್ಜ ಇದ್ರೆ ಅವ್ರ ಮೊಮ್ಮಕ್ಕಳ ಮದ್ವೆ ಮಾಡ್ಬೇಕು ಅನ್ನೋ ಒಂದು ಆಸೆ ಇರುತ್ತೆ. ಸೊ ಅವ್ರು ಏನ್ ಮಾಡ್ತಾರೆ, ಆ ಒಂದು ಕಾರಣಕ್ಕೆ ಅವರ ಕಾಯಿಲೆಯಿಂದ ಇದ್ದಾಗ ಆ ಮೊಮ್ಮಕ್ಕಳ ಮದ್ವೆ ಮಾಡಿ ನಾನು ಸಾಯ್ಬೇಕು ಅಂತೇಳಿ ಏನೋ ಒಂದು ಕಲ್ಪನೆ, ಮೂಢನಂಬಿಕೆಗಳು ನಮ್ಮ ಹಳ್ಳಿ ಮಟ್ಟದಲ್ಲಿ ಇರ್ತವೆ. ಸೊ ಆ ಒಂದು ಉದ್ದೇಶಕ್ಕೋಸ್ಕರ ಏನ್ ಮಾಡ್ತಾ ಇದ್ರೆ ಗ್ರಾಮ ಮಟ್ಟದಲ್ಲಿ ಕೂಡ ಈಗ ಬಾಲ್ಯ ವಿವಾಹಗಳನ್ನ ಮಾಡ್ತಾ ಇದ್ದಾರೆ. ಸೊ ಈ ಬಾಲ್ಯ ವಿವಾಹಗಳನ್ನ ಮಾಡಿದ್ರೆ ಯಾರ ಮೇಲೆ ದುಷ್ಪರಿಣಾಮ ಇರುತ್ತೆ? ಇದು ಹೆಚ್ಚು ದುಷ್ಪರಿಣಾಮ ಬೀರೋದು ಹೆಣ್ಣು ಮಗುವಿನ ಮೇಲೆ. ಯಾಕಂದ್ರೆ ಅವಳಿಗೆ ಹದಿನೆಂಟು ವರ್ಷಗಳಿಗಿಂತ ನಾವು ಆ ಮುಂಚೆನೆ ಮದ್ವೆ ಮಾಡೋದ್ರಿಂದ ಅವರ ಗರ್ಭಕೋಶ ಬೆಳವಣಿಗೆ ಆಗಿರೋದಿಲ್ಲ. ಅವಳಿಗೆ ಮದುವೆ ಆದ ಆ ಒಂದ್ ಮೂರು ತಿಂಗಳಲ್ಲಿ, ನಾಲ್ಕು ತಿಂಗಳಲ್ಲಿ ಏನು ಗರ್ಭಿಣಿ ಆಗ್ತಾಳೆ. ಗರ್ಭಿಣಿ ಆದಾಗ ಅವಳಿಗೆ ರಕ್ತ ರಕ್ತಹೀನತೆ ಉಂಟಾಗತ್ತೆ. ಮತ್ತೆ ಅವಳಿಗೆ ಹುಟ್ಟುವಂತ ಮಗು ಅಂಗವಿಕಲಾಗಿ ಹುಟ್ಟಬಹುದು, ಬುದ್ಧಿಮಾಂದ್ಯವಾಗಿ ಹುಟ್ಟಬಹುದು, ಅಥವಾ ಹೆರಿಗೆ ಸಮಯದಲ್ಲಿ ಆ ಒಂದು ಹೆಣ್ಣು ಮಗುವಿನ ಕೂಡ ಸಾವನ್ನು ಕೂಡ ಸಂಭವಿಸುವಂತ ಸಂಭವಗಳಿರ್ತವೆ. ಸೊ ಇದಷ್ಟಲ್ಲದೆ ಇನ್ನ ಮ ಹೆಣ್ಣು ಮಗುವಿನ ಮೇಲೆ ಸಾಮಾಜಿಕವಾಗಿ, ದೈಹಿಕವಾಗಿ, ಮಾನಸಿಕವಾಗಿ ಕೂಡ ದುಷ್ಪರಿಣಾಮಗಳು ಬೀಳ್ತವೆ. ಈಗ ಉದಾಹರಣೆಗೆ ಮಾನಸಿಕವಾಗಿ ಹೆಂಗಂದ್ರೆ, ಈಗ ಶಾಲೆಗೆ ಓದ್ತಾ ಇರುವಂತಹ ಮಗು ಅಥವಾ ಅವಳಿಗೆ ಒಂದು ಕುಟುಂಬದ ನಿರ್ವಹಣೆ ಏನು ಅಂತ ಗೊತ್ತಿರೋದಿಲ್ಲ. ಅವಳನ್ನ ನಾವು ಮದ್ವೆ ಮಾಡಿ ಒಂದು ಕುಟುಂಬದಿಂದ ಇನ್ನೊಂದು ಕುಟುಂಬಕ್ಕೆ ಕಳಿಸಿದಾಗ ಅಲ್ಲಿ ತನ್ನ ಅಲ್ಲಿ ಆ ಅತ್ತೆ ಮಾವನ ಜೊತೆ ಯಾವ ರೀತಿಯಾಗಿ ವರ್ತನೆ ಮಾಡ್ಬೇಕು, ಅಲ್ಲಿ ಅವ್ರಿಗೆ ಪ್ರತಿ ಒಂದು ಆ ಕೆಲಸವನ್ನ ಮಾಡ್ಬೇಕಾದ್ರೆ ಅಲ್ಲಿ ಅತ್ತೆ ಮಾವ ಅವ್ರಿಗೆ ಬೈಯೋದಾಗ್ಲಿ ಮತ್ತೊಂದ ಹಿಂಸೆ ಕೊಡೋದಾಗ್ಲಿ ಮಾಡಿದಾಗ ಆ ಮಗುಗೆ ನಾವು ಇದ್ರ ಬಗ್ಗೆ ನಾವು ಸಮಸ್ಯೆಗಳಾದಾಗ ನಾವ್ ಎಲ್ಲಿ ಹೋಗ್ಬೇಕು, ಯಾರನ್ನ ಕೇಳ್ಬೇಕು, ಯಾಕೆ ಈ ತರ ನನ್ಗೆ ಹಿಂಸೆಯನ್ನ ಕೊಡ್ತಾ ಇದ್ದಾರೆ, ನಾ ಎಲ್ಲಾ ಕೆಲಸ ಮಾಡಿದ್ರು ಕೂಡ ನನ್ಗೆ ಯಾಕೆ ಈ ತರ ಹೊಡೆಯೋದು, ಬಡಿಯೋದು, ಬೈಯೋದು ಮಾಡ್ತಾ ಇದ್ದಾರೆ ಅಂತ ಆ ಮಗುಗೆ ಒಂದು ಮಾನಸಿಕವಾದಂತ ಒತ್ತಡ ಉಂಟಾಗತ್ತೆ. ಸೊ ಅವಾಗ ಆ ಮಗು ಏನ್ ಮಾಡ್ಕೋಬಹುದು, ಆ ಆತ್ಮಹತ್ಯೆಯನ್ನು ಕೂಡ ಮಾಡುವಂತ ಮಾಡ್ಕೊಳ್ಳುವಂತ ಚಾನ್ಸಸ್ ಕೂಡ ತುಂಬಾನೇ ಇರತ್ತೆ. ಸೊ ಈ ರೀತಿಯಾದಂತ ಹಲವಾರು ದುಷ್ಪರಿಣಾಮಗಳು ನಮ್ಮ ಹೆಣ್ಣು ಮಗುವಿನ ಮೇಲೆ ಉಂಟಾಗತ್ತೆ. ಮತ್ತ ಅವಳು ಶೈಕ್ಷಣಿಕವಾಗಿ ಶಾಲೆ ಕಲಿತಾ ಇರ್ತಾಳೆ. ಶಾಲೆ ಕಲಿಬೇಕಾದ್ರೆ ಕುಟುಂಬದಲ್ಲಿ ಬಡತನ ಇರೋದ್ರಿಂದ ಐದು ಜ ಐದಾರು ಜನ ಹೆಣ್ಣು ಮಕ್ಕಳು ಇರುವಾಗ ತಂದೆ ತಾಯಿಗಳು ಶಾಲೆಯನ್ನ ಬಿಡಿಸಿ ಆ ಮಗುನ ಮದ್ವೆ ಮಾಡಿ ಕೊಟ್ ಕೊಡ್ತಾರೆ. ಸೊ ಅವಾಗ ಆ ಮಗು ಶಿಕ್ಷಣದನ್ನ ಕೂಡ ವಂಚನೆ ಆಗುವಂತ ಸಾಧ್ಯತೆಗಳು ತುಂಬಾನೇ ಇದೆ. ಸೊ ಇದು ಇದನ್ನ ಬಾಲ್ಯ ವಿವಾಹನ ಮಾಡಿದಾಗ ಯಾರಿಗೆಲ್ಲ ಶಿಕ್ಷೆ ಇದೆ, ಏನೆಲ್ಲ ಶಿಕ್ಷೆ ಇದೆ ಅಂತಂದ್ರೆ, ಸೊ ಒಂದ್ ಆ ಒಂದು ಬಾಲ್ಯ ವಿವಾಹದಲ್ಲಿ ಭಾಗವಹಿಸಿದಂತಹ ಆ ಜನರಾಗಿರ್ಬೋದು, ಬಾಲ್ಯ ವಿವಾಹ ಮಾಡಿಸ್ಲಿಕ್ಕೆ ಬಂದಂತಹ ಪೂಜಾರಿ ಆಗಿರ್ಬೋದು, ಅಥವಾ ಪೆಂಡಲ್ ಹಾಕುವಂತ ವ್ಯಕ್ತಿ ಆಗಿರ್ಬೋದು, ಅಡಿಗೆ ಮಾಡ್ಲಿಕ್ಕೆ ಬಂದಂತ ಬಾಣಸಿಗ ಆಗಿರ್ಬೋದು, ಇವರೆಲ್ಲರ ಮೇಲೂ ಕೂಡ ಆ ಒಂದು ಬಾಲ್ಯ ವಿವಾಹದ ಆ ನಿಷೇಧಕ್ಕೆ ಸಂಬಂಧಪಟ್ಟಂತ ಕಾನೂನಿನಲ್ಲಿ ಶಿಕ್ಷೆ ಆಗುವಂತ ಸಾಧ್ಯತೆ ಇದೆ. ಏನೆಲ್ಲ ಶಿಕ್ಷೆ ಇದೆ ಅಂತಂದ್ರೆ, ಬಾಲ್ಯ ವಿವಾಹ ಮಾಡಿದಂತಹ ಅಥವಾ ಪ್ರಚೋದನೆಗೆ ನೀಡಿದಂತಹ ವ್ಯಕ್ತಿಗೆ ಆ ಒಂದು ವರ್ಷ ಜೈಲು ಶಿಕ್ಷೆ, ಒಂದ್ ವರ್ಷ ಜೈಲು ಶಿಕ್ಷೆ ಮತ್ತು ಎರಡು ಲಕ್ಷ ರೂಪಾಯಿ ದಂಡ ಕೂಡ ವಿಧಿಸುವಂತ ಸಾಧ್ಯತೆ ಇದೆ. ಸೊ ಅದಕ್ಕೆ ಯಾವುದೇ ಕಾರಣಕ್ಕೂ ಬಾಲ್ಯ ವಿವಾಹಗಳನ್ನ ಮಾಡಬಾರ್ದು. ಆ ಹೆಣ್ಣು ಮಗುವನ್ನ ಹದಿನೆಂಟು ವರ್ಷದವರೆಗೂ ಏನು ಶಿಕ್ಷಣವನ್ನ ಪಡಿತಾ ಇದ್ದಾಳೆ ಅದನ್ನ ಮುಂದುವರಿಸಿ. ಯಾಕಂದ್ರೆ ಈಗೆಲ್ಲ ಕೂಡ ಆ ಉಚಿತವಾದ ಹೆಣ್ಣು ಮಕ್ಕಳಿಗೆ ಶಿಕ್ಷಣವನ್ನ ನೀಡ್ತಾ ಇದ್ದಾರೆ ಸರ್ಕಾರ. ಎಲ್ಲಾ ಕಡೆನೂ ಕೂಡ ಸೌಲಭ್ಯಗಳಿದಾವೆ. ಅದನ್ನ ತಗೊಂಡ್ ತೆಗೆದು ತೆಗೆದುಕೊಂಡು ಆ ಹೆಣ್ಣು ಮಗು ತನ್ನ ಉಜ್ವಲವಾದ ಭವಿಷ್ಯವನ್ನ ರೂಪಿಸ್ಕೊಳ್ಳೋಕೆ ತಾವೆಲ್ಲ ಅನುವು ಮಾಡಿಕೊಡ್ಬೇಕು. ಅದಕ್ಕೆ ಎಲ್ಲ ನಾಗರಿಕರಲ್ಲೂ ಈ ಒಂದು ವಿನಂತಿಯನ್ನ ನಾನು ಕೇಳ್ಕೊತಾ ಇದ್ದೀನಿ. ನಾವೆಲ್ಲ ತಾಯಂದಿರ ಸಭೆಗಳಲ್ಲಿ ಇದ್ರ ಬಗ್ಗೆ ನಾವು ಅವೇರ್ನೆಸ್ ಕೊಡ್ತಾ ಇದ್ದೀವಿ. ಈಗ ತಾನೇ ನಾವು ಈಗ ತ್ರೈಮಾಸಿ ತ್ರೈಮಾಸಿಕವಾರು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕಾವಲು ಸಮಿತಿ ಸಭೆಗಳ ಮೂಲಕ ಮತ್ತು ನಾವು ಅಂಗನವಾಡಿ ಕೇಂದ್ರಗಳಲ್ಲಿ ತಾಯಂದಿರ ಸಭೆಗಳನ್ನ ಮಾಡಿದಾಗ, ಸ್ತ್ರೀಶಕ್ತಿ ಸಂಘದ ಸಭೆಗಳನ್ನ ಮಾಡಿದಾಗ, ಈ ತರ ನಾವು ಆಮೇಲೆ ಕಿಶೋರಿಯರಿಗೆ ನಾವು ಶಾಲೆಗಳಿಗೆ ಹೋಗಿ ಕಿಶೋರಿಯರಿಗೂ ಕೂಡ ಇದ್ರ ಬಗ್ಗೆ ಬಾಲ್ಯ ವಿವಾಹ ಮಾಡ್ಕೊಳ್ಳಬಾರ್ದು ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ನಾವು ಅವೇರ್ನೆಸ್ ಅನ್ನ ಕೊಡ್ತಾ ಇದೀವಿ. ಇದ್ರ ಬಗ್ಗೆ ನಾವು ಆಲ್ರೆಡಿ ನಮ್ಮ ಮಹಿಳಾ ಇದು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ಜಿಲ್ಲಾ ಮ- ಆ, ಮಕ್ಕಳ ರಕ್ಷಣಾ ಘಟಕದ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನ ನಾವು ತಿಂಗಳ ಪೂರ್ತಿ, ವರ್ಷ ಪೂರ್ತಿ ಕಾರ್ಯಕ್ರಮಗಳು ಶಾಲೆಗಳಿಗೆ ಹೋಗಿ ಪ್ರಬಂಧ ಸ್ಪರ್ಧೆ ಆಗಿರ್ಬೋದು, ಆ, ಆಮೇಲೆ ಪ್ರ ಇದು ಏನು ಆ, ಈಗ ಹೇಳಿರಲ್ಲ ರಸಪ್ರಶ್ನೆ ಕಾರ್ಯಕ್ರಮ ಆಗಿರ್ಬೋದು, ರಂಗೋಲಿ ಸ್ಪರ್ಧೆ ಆಗಿರ್ಬೋದು, ಈ ತರ ಒಂದು ಆ, ಶಾಲಾ ಮಟ್ಟದಲ್ಲಿ ಮಕ್ಕಳಿಗೂ ಕೂಡ ಅವೇರ್ನೆಸ್ ಅನ್ನ ಮಾಡುವಂತದ್ದು ಇರುತ್ತೆ. ಮತ್ತೆ ಆ, ತಾಯಂದಿರಿಗೆ, ಪೋಷಕರಿಗೆ ಕೂಡ ನಾವು ಆ ಎಲ್ಲಾ ಅಂಗನವಾಡಿ ಕೇಂದ್ರಗಳಲ್ಲೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನ ಕೊಡ್ತಾ ಇದೀವಿ. ಆಮೇಲೆ ಪಂಚಾಯತಿ ಮಟ್ಟದಲ್ಲಿ ಗ್ರಾಮ ಪಂಚಾಯತಿಯ ಚುನಾಯಿತ ಪ್ರತಿನಿಧಿಗಳಿಗೂ ಕೂಡ ಇದ್ರ ಬಗ್ಗೆ ಅವೇರ್ನೆಸ್ ಅನ್ನ ಕೊಡ್ತಾ ಇದೀವಿ. ಯಾಕಂತಂದ್ರೆ ನಾವ್ ಒಂದು ಗ್ರಾಮದಲ್ಲಿ ಬಾಲ್ಯ ವಿವಾಹ ಆಗ್ತಾ ಇದೆ ಅಂತಂದ್ರೆ ಅವ್ರು ಹೋಗೋದೇ ಫಸ್ಟ್ ಎಲ್ಲಿಗೆ ಅಂತಂದ್ರೆ, ನಾವು ನಿಲ್ಸಕ್ಕೆ ಹೋದಾಗ ಅವ್ರು ಎಲ್ಲಿ ಹೋಗ್ತಾರೆ ಅಂದ್ರೆ ಅಧ್ಯಕ್ಷರ ಕಡೆ, ಸದಸ್ಯರ ಕಡೆ ಹೋಗ್ಬಿಟ್ಟು ನಾವ್ ಹಿಂಗ್ ಮಾಡ್ತಾ ಇದೀವಿ, ಇವ್ರು ನಿಲ್ಸಕ್ ಬಂದಿದ್ದಾರೆ, ನಾವ್ ಆಲ್ರೆಡಿ ಎಲ್ಲ ಪ್ರಿಪೇರ್ ಮಾಡ್ಕೊಂಡ್ ಬಿಟ್ಟಿದೀವಿ, ನಾಳೆ ಮದ್ವೆ, ಈಗ ನಿಲ್ಸಕ್ ಬಂದಿದಾರಂತೆ. ಸೊ ಅವ್ರ ಏನ್ ಮಾಡ್ತಾರೆ, ಅಲ್ಲಿ ಹೋಗ್ತಾರೆ. ಸೊ ಅವ್ರಿಗೂ ಕೂಡ ಇದ್ರ ಬಗ್ಗೆ ಕಲ್ಪನೆ ಇರ್ಲಿ ಅಂತ, ಅವ್ರಿಗೂ ಇದ್ರ ಬಗ್ಗೆ ಸರಿಯಾದಂತ ಒಂದು ಅರಿವು ಇರ್ಲಿ ಅಂತ ಹೇಳ್ಬಿಟ್ಟು, ಸೊ ಗ್ರಾಮ ಪಂಚಾಯತಿಯಲ್ಲಿ ಯಾರೆಲ್ಲ ಕೆಲಸವನ್ನ ಮಾಡ್ತಾ ಇದ್ದಾರೆ, ಈಗ ತಲಾಟಿ ಆಗಿರ್ಬೋದು, ನೀರು ಗಂಟಿಗನಾಗಿರ್ಬೋದು, ಆ, ಅವ್ರಿಗೆಲ್ಲರಿಗೂ ಕೂಡ ಇದ್ರ ಬಗ್ಗೆ ನಾವು ತರಬೇತಿಯನ್ನ ಕೂಡ ಕೊಟ್ಟಿದ್ದೀವಿ. ಅವರು ಕೂಡ ನಮ್ಮ ಕಾವಲು ಸಮಿತಿಯೊಳಗ ಒಬ್ಬರು ಸದಸ್ಯರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದಾರೆ.
Dharwadkar Lawn Function Hall, perfect selection for a lifetime relation. Dharwadkar Lawn Hall, good and beautiful hall. Let's celebrate your parties and events. Dharwadkar Lawn Hall, modern icon and luxurious venue, wedding events, engagement ceremony, birthday parties, school and college events or other events. Enjoyable atmosphere with high-tech security, parking available, memorable most visit Dharwadkar Lawn Hall. Near Patrapajja Mata, Yadwad Road, Dharwad. Contact nine double four eight three five nine seven four one, nine double eight six three nine one seven double three.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ ಇಪ್ಪತ್ತು ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old D S P Circle, B S L office near K C Park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು, ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.